ನೋಡಿ ಸರ್, ಇದು ಕೊಳ್ಳೇಗಾಲ ಮಳವಳ್ಳಿ 209 ಹೈವೇ ರೋಡ್ದು ಮಲೆ ಮಸೂರು ಬೆಟ್ಟಕ್ಕೆ ಹೋಗೋ ರಸ್ತೆ ಇದು. ಈ ರಸ್ತೆಗೆ ಬಂದಿರುವಂಥ ಜಾಗ 10 ಎಕರೆ. ಮಳವಳ್ಳಿಯಿಂದ 25 ಕಿಲೋಮೀಟ್ರ್ ಆಗುತ್ತಾ. ಕೊಳ್ಳೇಗಾಲ ಮಲೆ ಮಸೂರು ಬೆಟ್ಟ 209 ಹೈವೇ ಈ ರಸ್ತೆಗೆ ಬಂದಿರುವಂಥ ಜಾಗ 10 ಎಕರೆ ಲ್ಯಾಂಡ್ ಕಡೆ ತರಿಸ್ತಾ ಇದ್ದೀನಿ ನೋಡಿ. ಒಂದು 60 ಫಲ ಮಾತ್ರ ದೊಡ್ಡ ತೆಂಗಿನ ಮರ ಐತೆ, ಒಂದು 30-40 ಟೀಕ್ ಮರ ಐತೆ, ಒಂದು ಲೇಬರ್ ಮನೆ ಐತೆ, 400 ರೀತಿ ಗಿಡಗಳ ತೆಂಗಿನ ಗಿಡ ಐತೆ, ಸುತ್ತ ಪೆನ್ಸಿಂಗ್ ಐತೆ, ಒಳ್ಳೆ ರೆಡ್ ಸಾಯಿಲು, 4 ಬೋರ್ಗಲ್ ಐತೆ, ಒಂದು 25 KB TC ಐತೆ. ಈ ರೋಡ್ಗೆ ಹೆಚ್ಚು ಕಮ್ಮಿ ಒಂದು 600 ಅಡಿ, 600 ಮೀಟ್ರು, 400 ಮೀಟ್ರ್ ಬರ್ತದ. ತೋಟದ್ದು ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ 400 ಗಿಡ ಇದೆ ತೆಂಗಿನ ಗಿಡ. ಫಲ ಬತ್ರ ಒಂದು 60 ಗಿಡ ಐತೆ, ಟೀಕು ಒಂದು 30-40 ಗಿಡ ಐತೆ, ಮಾವಿದೆ ಒಳಗಡೆ ಎಲ್ಲ, ಸ್ವಲ್ಪ ಸೀಬೆ ಗಿಡ ಇದೆ ನೋಡಿ. ಇದೇ ರಸ್ತೆಗಿದೆ ನೋಡಿ ಜಾಗ. ಎಕರೆ 1.25 ಕೋಟಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತಾ. 209 ಹೈವೇ ಮಲೆ ಮಹದೇಶ್ವರ ಬೆಟ್ಟದ ರೋಡ್ ಇದು. ಮಳವಳ್ಳಿಯಿಂದ 25 ಕಿಲೋಮೀಟರ್ ಆಗುತ್ತೆ ನೋಡಿ. ಈ ರೀತಿ ತೆಂಗಿನ ಗಿಡ ಇನ್ನೊಂದು ವರ್ಷ ಆಯ್ತಂದ್ರೆ ಎಲ್ಲ ಫಲ ಸ್ಟಾರ್ಟ್ ಆಗುತ್ತಾ. 400 ಗಿಡ ಇದೆ. ಮಣ್ಣಂತ ಎಲ್ಲ ರೆಡ್ ಸಾಯಿಲೆ.